ಕೋಟಿ ರೂಪಾಯಿ ಕಾರ್ ಗಾಡಿ ಮಾಲೀಕ ಕಾರ್ ಗಾಡಿ ಒರೆಸ್ತಾನೋ ಏನ ಕಾರ್ ಗಾಡಿಗೆ ಒಬ್ಬ ನಡ್ಸಾಕ ಬೇಕಂತ ಡ್ರೈವರ್ ಇಟ್ಟಿರ್ತಾನ, ಡ್ರೈವರ್ ಒರೆಸ್ತಾನ ಕಾರ್ ಗಾಡಿ.
ಹಾ ಹಾ
ಮಾತಿಗಿಂತ ಹರ್ತ್ ಇನ್ನೊಂದಿಲ್ಲತ್ತ, ನೀರಿಗಿಂತ ತಿಳಿ ಇನ್ನೊಂದಿಲ್ಲತ್ತ, ಕಾಡ್ಗಿಗಿಂತ ಕರಿ ಇನ್ನೊಂದಿಲ್ಲತ್ತ.
ಹೌದು ಹೌದು ಹೌದಪ್ಪ. ಹೌದು.
ಹೆಂಗ್ ಹೇಳ್ತಾರ ತಿಳಿದವ್ರ?
ಆಹಾ
ಕುಡುಗೋಲ್ ಹರ್ತೈತೆ ಅನ್ಬೋದು, ನೀ ಹತಾರ್ ಹರ್ತೈತೆ ಅನ್ಬೋದು, ತಲವಾರ್ ಹರ್ತೈತೆ ಅನ್ಬೋದು, ಕರಿ ಎಲ್ಲದಕ್ಕಿಂತ ಮಾತು ಬಾಳ ಹರ್ತೈತೆ ಅಂತ ಅದಕ್ಕೆ ಹೇಳ್ತಾರ ತಿಳಿದವ್ರು.
ಆಹಾ ಚಾಕು ಹರ್ತೈತೆ ಅನ್ಬೋದು. ಹ? ಹೌದು.
ಏನ್ ಮಾತಾಡಬಾರ್ದು ಮಾತಾಡಿದಪ್ಪ, ಹೋಗಿ ಉರುಳ ಹಾಕೋಬೇಕು ಅಂತ ಮಾತು ಮಾತಾಡ, ಮಾತಿನಂತ ಹರ್ತ ಯಾವುದು ಇಲ್ಲ
ಕಟ್ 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 ಮಾತಾಡಿ ನೋಡತ್ತಾರ.
ಸರ.
ಓ
ಇದು ಹೇಳಿ ಕೇಳಿ ಮೊದಲೇ ದಡ್ಡಿ ಮೇಳ.
ಆ?
ಈ ದಡ್ಡಿ ಮೇಳದಾಗ ರಾಯಬಾಗ ತಾಲೂಕಿನ ಅಲಗವಾಡಿ ಗ್ರಾಮದ ಹನುಮಂತ ಮಾಸ್ತರ ವಿಷಯ ಇಟ್ಟಿರಿ.
ಆಹಾ ಅಡ!
ಹೌದು, ವಿಷಯ ಇಟ್ಟಿರಿ ಕರೆ, ವಿಷಯ ನಿಮಗೊಂದು ನಮಗೊಂದು ಪಾಲು ಉಳ್ದದ ಕರೆ.
ಹೌದು ಹೌದು.
ಹೊಟ್ಟೆನ ಹೆಚ್ಚಿಗೆ ಮಾಡಿ ಮಂಗಲ ಮಾಡ್ತೀನಿ ಅಂತೀರಿ ನೋಡ್ರಿ.
ಅಂದಾರ್ಲಪ್ಪ.
ಇದು ಸರ್ವತ ನಿಮ್ಮ ಕಾದಂಬರಿ ಕತಿ ಕಟ್ಟು ಕತಿ ತೆಗೆದು ಬಿಟ್ಟು ಬಿಡ್ರಿ ಇದನ್ನ.
ತಲ್ಯಾಗ ತಗದ್ ದೂರ ಹೋಗಿರಿ.
ಯಾಕೆ ಕೇಳು, ಗುರುವಿಗೆ ದೇವರಿಗೆ ಎಟ್ಟ ಅಂತ್ರ ಐತಿ ಅಂತ ಕೇಳಿದ್ರ, ಗುರುವಿಗೆ ದೇವರಿಗೆ ಎಷ್ಟ ಅಂತ್ರ ಐತಿ ಶಿವಾನಂದ ಅಂತ ಕೇಳಿದ್ರ, ನಿನ್ನ ಗುರು ಹೆಂಗಂತ ಕೇಳಿದ್ರ, ಮನಿಯಾಗ ನಮ್ಮ ಅಪ್ಪಗ ಹಾಸಿಗೆ ಮಾಡು ಅವ್ ಇದ್ದಂಗ, ನನ್ನ ದೇವರ ಹಾಸಿಗೆ ಮೇಲೆ ಮನ್ಕೋಳು ಅಪ್ಪ ಇದ್ದಂಗ ಇಟ್ಟೆ ತಿಳ್ಕೊರ್ನಿ ವಿಷಯ.
ಯಾಕ? ಹೌದ್. ಎಷ್ಟಂತ್ರ ಐತ್ರಿಪ್ಪ? ಹೌದು ಹೌದು. ಹೆಂಗ್ರಿಪ್ಪ? ಹೌದು. ಆಹಾ ಕುದುರೆ ಸಾಯ್ತು ಹನುಮಂತ ಮಾಸ್ತರ.
ದೇವರಿಗೆ ಗುರುವಿಗೆ ಎಟ್ಟ ಪರಕದ?
ಆಹಾ
ನಿನ್ನ ಗುರು ಯಾರ? ತಾಯಿ.
ಅಯ್ಯೋ.
ಅಪ್ಪಗೆ ಸರಳ ಹಾಸಿಗೆ ಮಾಡ್ಬೇಕು, ಅವಾಗ ಅಪ್ಪ ಹಾಸಿಗೆ ಮಾಡ್ತಾನೇನೋ?
ಆಹಾ ಹಂಗ್ಯಾಂಗ ಮಾಡಕ್ ಬರ್ತೈತಿ?
ಮಾಡ್ತಾನನ್ರಿ. ಅವ್ವ ಹಾಸಿಗೆ ಮಾಡ್ಬೇಕು.
ಅವ್ವ ಮಾಡಿದಾಗ ಅಪ್ಪ ಅನ್ಕೊಂತಾನ,
ಹಾಸಿಗೆ ಮೇಲೆ ಯಾರು ಮಣ್ಕೋತಾರ?
ಅಪ್ಪ ಅನ್ಕೊಂತಾನ.
ಮಕ್ಕಳ ಅಪ್ಪದನ ಹಾಸಿಗೆ ಅವು ಮಾಡ್ತಾರಂದ್ರ ಕಡಿಮೆ ಇದ್ದವ್ರು ಮಾಡ್ತಾರೋ ಹೆಚ್ಚಿಗಿದ್ದವ್ರು ಮಾಡ್ತಾರೋ?
ಯಾರು ಮಾಡ್ತಾರೋ ಕಾಕ?
ಇದು ಬೇಡ ಶಿವಾನಂದ.
ಆ ಕಾಕ ಕಣ್ಣು ಮುಚ್ತಾನ ಮಗ ಅವ.
ಇಲ್ಲಿ ಕೇಳಿ ಶಿವಾನಂದ ವಿಷಯ.
ಹೆಂಗ್ರಿಪ್ಪ?
ಒಬ್ಬ ಎಂ ಎಲ್ ಎ ಆಗ್ಬೋದು, ಒಬ್ಬ ಎಂ ಪಿ ಆಗ್ಬೋದು, ಒಂದು ನೂರಾರು ಎಕರೆ ಹೊಲದಿಂದ ಒಬ್ಬರು ದೊಡ್ಡ ಶ್ರೀಮಂತರಾಗಬಹುದು, ಯಾರ್ಯಾರೋ ಜಗತ್ತದೊಳಗೆ ಏನೇನೋ ಆಗ್ಬಹುದು.
ಹೌದ್ ಹೌದಾ? ಹೌದ್ ಹೌದ್ ಹೌದ್ರಿಪ್ಪ.
ಒಂದು ಕೋಟಿ ರೂಪಾಯಿದ ಕಾರ್ ಗಾಡಿ ಅದ.
ಹೌದು.
ಕಾರ್ ಗಾಡಿ ತಂದವ್ರು ಯಾರು?
ಯಾರು?
ಮಾಲೀಕ.
ಹೌದು.
ಕಾರ್ ಗಾಡಿ ಏನು ಮಾಲೀಕ ಒರೆಸ್ತಾನೋ ಏನು ಪಗಾರ ಕೊಟ್ಟು ಹಚ್ಚಿದ ಡ್ರೈವರ್ ಒರೆಸ್ತಾನೋ?
ನಮ್ಮ ಯುದ್ಧ ಅವ್ರ ಟವೇರ್ಗಳು ಹೊಡ್ತಾರ.
ಕೋಟಿ ರೂಪಾಯಿ ಕಾರ್ ಗಾಡಿ ಮಾಲೀಕ ಕಾರ್ ಗಾಡಿ ಒರೆಸ್ತಾನೋ ಏನ ಕಾರ್ ಗಾಡಿಗೆ ಒಬ್ಬ ನಡ್ಸಾಕ ಬೇಕಂತ ಡ್ರೈವರ್ ಇಟ್ಟಿರ್ತಾನ, ಡ್ರೈವರ್ ಒರೆಸ್ತಾನ ಕಾರ್ ಗಾಡಿ.
ಹಾ ಹಾ ಏ ಡ್ರೈವರ್ ಬೇಕಲ್ಲ.
ಸರ, ನೀವು ಡ್ರೈವರ್ ಇದ್ದಂಗ್ರಿ, ನೀವು ಡ್ರೈವರ್ ಇದ್ದಂಗ ನಿಮ್ಮ ಗುರುಗಳಂದ್ರ.
ಓ ಅಣ್ಣ
ಇನ್ನು ಕೇಳ್ರಿ ವಿಷಯ.
ಹೆಂಗ್ರಿಪ್ಪ?
ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ತುತ್ತು ಮಾಡಿ ಉಣ್ಣುವ ಅನ್ನವು ಕೂಡ ನಿಮ್ಮ ದಾನ, ಸುತ್ತಿ ಹರಿತಿರ್ತಕ್ಕಂಥ ಸಾಗರಗಳೆಲ್ಲ ನಿಮ್ಮ ದಾನ, ಸುಳಿದು ಸೂಸಾಡ್ತಿರ್ತಕ್ಕಂಥ ಗಾಳಿ ನಿಮ್ಮ ದಾನ.
ಹೌದ್ ಹೌದು ಹೌದು ಅಣ್ಣ ಹೌದು ಹೌದಪ್ಪ ಹೌದು
ನಿಮ್ಮ ದಾನವನ್ನುಂಡು ಅನ್ಯರನ ಹೊಗಳುವ ಕುಣ್ಣಿಗಳನ್ನೇ ನಾ ಕಂಡೆ ರಾಮನಾಥ.
ಹೌದು ಹೌದು.
ನಿನ್ನ ಹೊಗಳವರನ್ನ ನಾ ಕಂಡಿಲ್ಲ, ನಿನ್ನ ಹೊಗಳವ್ರ ನನಗೆ ಸಿಕ್ಕಿಲ್ಲ ಅಂತೇಳಿ ಎಷ್ಟೋ ಮಂದಿ ಮಹಾತ್ಮರು ಹೇಳ್ಯಾರ.
ಹೇಳಾರ ಹೇಳಾರು ಕುತ್ತಂತ ಕಾಕಾಗೂ ತಿಳಿತು ಈಗ. ಹೌದು ಹೌದು ಅನ್ನಕತ್ತಾವು.
ಇರ್ಲಿ ಶಿವಾನಂದ, ವಿಷಯ ಮಾತಾಡೋದಿಗೆ ಒಟ್ಟ ಏನು ತೆಳಗ್ ಹೋಗುದಿಲ್ಲ.
ಹೌದು. ಓ ಹೌದು.
ಹೆಂಗದ ಕೇಳು.
ಹೆಂಗ್ರಿಪ್ಪ?
ಕಲ್ಲಿನೊಳಗ ಬಂಗಾರ ಇಟ್ಟವ ಯಾರ?
ಯಾರಿಪ್ಪ?
ಪರಮಾತ್ಮ.
ನಮ್ಮಪ್ಪ ಪರಮಾತ್ಮ.
ಹೂವಿನೊಳಗ ಮಕರಂದ ಸುಹಾಸನ ಇಟ್ಟವ ಯಾರ?
ನಮ್ಮಪ್ಪ ಪರಮಾತ್ಮ.
ಪರಮಾತ್ಮ.
ಹೌದು.
ಕಟ್ಟಿಗೆ ಒಳಗ ಗಂಧ ಇಟ್ಟವ ಯಾರ?
ನಮ್ಮಪ್ಪ.
ಒಬ್ಬರಿ ಗುರು ಇಟ್ಟಾನೇನು?
ಏ ಇಲ್ರಿಪ್ಪ.
ಹೆಂಗ ನಿಮ್ಮ ಗುರು ಶ್ರೇಷ್ಠ?
ಹೆಂಗದ ಅಣ್ಣ ಅವ?
ಕಲ್ಲಾಗ ಬಂಗಾರ ಇಟ್ಟಾನ, ಕಟ್ಟಿಗೆ ಒಳಗ ಗಂಧ ಇಟ್ಟಾನ, ಹೂವಿನೊಳಗ ಸುವಾಸನೆ ಮಕರಂದ ಇಟ್ಟಾನ, ನಿನ್ನೊಳಗ ನನ್ನೊಳಗ ಆತ್ಮ ಜ್ಞಾನ ಇಟ್ಟಾನ.
ಹಾ ಇಟ್ಟಲ್ಲ. ಹೌದು ಹೌದ್ರಿಪ್ಪ.
ಆತ್ಮ ಜ್ಞಾನ ಪರಮಾತ್ಮಾಗಿ ಚಿಜ್ಯೋತಿಯಾಗಿ ಬೆಳಗುತ್ತಾನ, ಚಿಜ್ಯೋತಿಯಾಗಿ.
ಹೌದು ಹೌದಪ್ಪ ಹೌದು.
ಎಷ್ಟು ದೊಡ್ಡವದಾನ.
ಹಾ ಹಾ
ಮತ್ತೆ ಆನಂದರವನಿಗೆ ದೇ ಅಂದ್ರ ದೇಹ ನಿಲ್ಲ, ವ ಅಂದ್ರ ವರನಿಲ್ಲ, ರೂ ಅಂದ್ರ ರೂಪವನಿಗಿಲ್ಲ,
ಹೌದು ಹೌದಪ್ಪ ಹೌದು.
ನಾಮವನಿಗಿಲ್ಲ.
ಹೌದು.
ದೇಹ ಇಲ್ಲ, ರೂಪ ಇಲ್ಲ, ನಾಮಿಲ್ಲ ಅಂತೇಳಿ ದೇವರು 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 ಅಂತೇಳಿ ಕರೆದ.
ಕರ್ದಾರ್ ಕರ್ದಾರಿಪ್ಪ.
ಮತ್ತ ಗಾಳಿ ಮೈಗೆ ತಂಪು ಬಡಿತದ, ಗಾಳಿ ಮೈಗೆ ಬೆಸಿ ಬಡಿತದ.
ಹೌದು ಹೌದು.
ಎಷ್ಟು ತಂಪು ಗಾಳಿ ಬಂತು ತಂಡ ಹತ್ತತೈತಿ ಕರೆ ಯಾರ ಕಣ್ಣಿಗೆ ಕಂಡಾನೇನವ?
ಕಾಣಂಗಿಲ್ರಿಪ್ಪ.
ಯಾರ ಕಣ್ಣಿಗೂ ಕಂಡಿಲ್ಲ ಕರೆ ತಂಪು ಹತ್ತುದು ಬಿಟ್ಟಿಲ್ಲ.
ಹೌದು ಹೌದು
ಯಾರ ಕಣ್ಣಿಗೂ ಕಂಡಿಲ್ಲ, ಕಾವು ಹತ್ತುದು ಬಿಟ್ಟಿಲ್ಲ.
ಹೌದು.
ಸರ, ಗುರುವಿಗೆ ದೇವರಿಗೆ ಬಹಳ ಅಂತರದ.
ಓ ಬಾಳ ಅಂತ ಐತ್ರಿಪ್ಪ.
ಗುರುವಿನಲ್ಲಿ ಭೇದ ಅದ, ದೇವರಲ್ಲಿ ಭೇದ ಇಲ್ಲ.
ಹೌದು ಹೌದು.
ಗುರುವಿನಲ್ಲಿ ಭೇದದ, ದೇವರಲ್ಲಿ ಹೆಂಗ ಭೇದ ಇಲ್ಲ ಕೇಳು.
ಹೆಂಗ್ರಿಪ್ಪ?
ಗುರು ಒಂದು ಹೊಲಸಾಗಿ ನನಗೆ ವಿದ್ಯೆ ಕೊಡುವಂತಲ್ಲಿ ಮುಂದೆ ಬಂದ್ರ ವಿದ್ಯಾರ್ಥಿ, ಗುರು ಏನ್ ಮಾಡ್ತಾನ?
ಬಂದಂದ್ರ ಹೌದು ಏನ್ ಮಾಡ್ಯಾನ್ರಿಪ್ಪ?
ಏ ನಡಿ, ನೀ ಹೊಲಸದಿ, ನಿನಗೆ ವಿದ್ಯೆ ಕೊಡಂಗಿಲ್ಲ ಅಂತ ಗುರು ಹೊರಗೆ ಹಾಕ್ತಾನ.
ಏ ನೀ ಹೊಲಸದ ಸುಮ್ಮಳ ತಕ್ಕಳದು ಬರುವಾಗ.
ಯಾರಿಗ ಹಾಕಿರಿ?
ಹಾ
ದಡ್ಡಾಗಿರ್ತಕ್ಕಂಥ ಥಾಮಸ್ ಸಲ್ವಾಯಿ ಸಿಟಿಸನ್ ಅಂತಕ್ಕಂಥ ಮಗನಿಗೆ ಹೊರಗೆ ಹಾಕಿರಿ ನೀವು ಗುರುಗಳು ಸಾಲಿ ಒಳಗಿಂದ.
ಹೌದ್.
ದೇವ್ರ ಹಂಗಲ್ಲ, ದೇವರ ಗುಡಿ ಮೇಲೂ ಮಳಿ ಬೀಳ್ತಾನ, ಗಂಟ್ಯಾಗೂ ಬೀಳ್ತಾನ, ಹೊಲಸಿನ ಮೇಲೂ ಬೀಳ್ತಾನ, ಹಸನದ ಮೇಲೂ ಬೀಳ್ತಾನ.
ಮತ್ ಬೆಳ್ತಾನ, ಹೌದಾ? ಆಹಾ,
ಅಂದ್ರ ಅವನಲ್ಲಿ ಭೇದಿಲ್ಲ, ಎಲ್ಲಾನು ಸರ್ವ ಅಷ್ಟೇ ಅಂತ ತಿಳ್ಕೊಂಡನಂತೇಳಿ ದೇವ್ರಂದಾರ ಅವನಿಗೆ.
ಹೌದು ಹೌದಪ್ಪ ಹೌದು.
ನಿಮ್ಮಲ್ಲಿ ಏನದ?
ಏನೈತ್ರಿಪ್ಪ ಅವರಲ್ಲಿ?
ನಿಮ್ಮಲ್ಲಿ ಭೇದ ಅದ.
ಹೌದು.
ಕೌರವರು ಪಾಂಡವರಿಗೆ ಅಟ್ಟೆ ವಿದ್ಯಾ ಕಲಿಸ್ಬೇಕಂತ ಹೇಳಿ ಏನ್ ಮಾಡಿದ್ರಿ?
ಏನ್ ಮಾಡ್ಯಾರು? ಏನ್ ಮಾಡ್ಯಾರ ಇವ್ರ?
ಗುರುಗಳಾದ್ರಿ.
ಗುರುಗಳಾಗ್ಯಾರಲ್ಲ.
ಏಕಲವ್ಯ ನಾನು ವಿದ್ಯಾ ಕಲಿತೀನಿ ಅಂತ ಬಂದ.
ಬಂದ ಯಾರ ಹತ್ರ ಬಂದ್ರಿಪ್ಪ?
ಯಾರ ಹತ್ತಿರ? ದ್ರೋಣಾಚಾರ್ಯ ಗುರುವಿನ ಹತ್ತಿರ ನಾನು ವಿದ್ಯೆ ಕಲಿತೀನಿ ಅಂತೇಳಿ ಏಕಲವ್ಯ ಬಂದ.
ಹೌದು ಹೌದು.
ನೀವು ಗುರುಗಳಟ್ಟ ಶ್ರೇಷ್ಠ ಇದ್ದವರು ದ್ರೋಣಾಚಾರ್ಯ ವಿದ್ಯೆ ಕೊಟ್ರಿ ಏನು?
ಏ ಕೊಡ್ಬೇಕಾಗಿತ್ತು, ಯಾಕೆ ಕೊಡ್ಲಿಲ್ಲ?
ವಿದ್ಯೆ ಕೊಡ್ಲಿಲ್ಲ ನೀವು. ಕೌರವರು ಪಾಂಡವರಿಗೆ ಅಟ್ಟೆ ನಾವು ವಿದ್ಯೆ ಕೊಡೋರ್ ದ್ರೋಣಾಚಾರ್ಯಗೆ ಹೊರಗೆ ಹಾಕಿದ್ರಿ.
ಹೌದ್
ಹೊರಗೆ ಹಾಕಿದಕ್ಕರ ಒಂದು ಮಣ್ಣಿನ ಮೂರ್ತಿ ಮಾಡಿ ವಿದ್ಯೆ ಕಲಿತ.
ಹೌದು.
ಆ ಮತ್ತೇನ್ ಮಾಡ್ರಿ ಗುರು?
ಏನ್ ಮಾಡ್ಯಾರಿಪ್ಪ?
ಅವ್ನ್ ಬಿಟ್ಟಿರ್ತಕ್ಕಂಥ ಬಾಣ ಪಾಂಡವರದೊಂದು ನಾಯಿ ನಾಲಿಗೆಗೆ ನಟ್ಟದಂತ ಹೇಳಿ ಏನ್ ಕೊಡ್ತಿ ಗುರು ಕಾಣಿಕೆ ಅಂತೇಳಿ ಹೆಬ್ಬರ್ಳು ಇಸ್ಕೊಂಡಿರಿ.
ಏ
ಏನ್ ವಿದ್ಯೆ ಕೊಟ್ಟು ಇಸ್ಕೊಂಡ್ರ, ಏನ್ ವಿದ್ಯೆ ಕೊಡದ ಇಸ್ಕೊಂಡ್ರಿ?
ಹ್ಯಾಂಗ ಇಸ್ಕೊಂಡ್ರೆ ಯಪ್ಪ?
ನೋಡ್ರಿ, ಕೊಟ್ರೆ ಇಸ್ಕೋಬೇಕಿತ್ತ.
ಹೌದ್
ವಿದ್ಯಾರೇ ನೀವು ಕೊಟ್ಟಿಲ್ಲ, ನಿಮಗೆ ಕಲಿಸುದಿಲ್ಲ ಹೋಗತ್ತೇಳಿ ಹೊರಗೆ ಹಾಕಿರಿ.
ಹೌದ್. ಹಾ,
ಮತ್ತೆ ಕಲಿಸುದಿಲ್ಲ ಅಂತೇಳಿ ಹೋಗತ್ತೇಳಿ ಹೊರಗೆ ಹಾಕಿದವ್ರ ನೀವು ಹೆಬ್ಬರ್ ಹೆಂಗ್ ಕೇಳ್ರಿ? ನಿಮ್ಮಲ್ಲಿ ಏನು ಭೇದ ಐತಿರೋ ಏನು ಭೇದ ಇಲ್ಲತ್ತೀರಿ?
ಹಂಗ್ಯಾಕ್ ಕೂತಾರ? ಒಬ್ರ ತಲೆ ಒಬ್ರು ಹೇಳಿ ಸರ್ ಅದಕ್ಕೆ.
ಅವ್ರನ್ನ ಬಿಡ.
ಹೌದ್ ಹೌದ್.
ಇನ್ನು ಒಂದೇ ವಿಷಯ, ದೈವೆಲ್ಲ ಬಹಳ ಬಂಗಾರದಂತೆ ಕೂಡಿರಿ.
ಏ ಕುಡಿಯಾರಿಪ್ಪ.
ಅವ್ರು ಇಷ್ಟೇ ಹೇಳಿಗ್ಯಾರ.
ಹೌದ್.
ನೀವೆಲ್ಲರೂ ಬಂಧುಗಳು ಒಂದು ಒಳ್ಳೆ ಒಂದು ಬಹಳ ಸುಂದರವಾಗಿರ್ತಕ್ಕಂಥ ವಿಷಯ ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಮಾಡ್ತೀನಿ ಬಂಧುಗಳು.
ಹಾ
ಎಲ್ಲರೂ ಒಂದು ಐದು ನಿಮಿಷ ಕೇಳ್ತೇವಂದ್ರೆ ಪ್ರತಿಪಾದನೆ ಮಾಡ್ತೀನಿ ಪಕ್ಕ.
ಹಾ.
ಹೊಟ್ಟೆ ಹೌದು ಹೌದು ಹೌದು, ನೀ ತಕ್ಕ ತೈ ತಕ್ಕ ತೈ ಪುಣ್ಯಾಂಗ ವಿಷಯ ಹೇಳುದು ಕಕ್ಕ.
ಏನ್ ಸರ ನಮ್ ಪಕ್ಕ ತಿಳಿತೈತೆ ಅಂದ್ರೆ ಹೇಳೋದು ನಾವು.
ಹಾ, ಇದಕ್ಕೆ ಮಗನ ಅವನು ಗುಡಾರ್ಥ ನಿನಗೆ ಗುರುತಾಗ್ಯದ ನೋಡು. ಯಾಕಂದ್ರ ಅವಂಗೂ ಕಬ್ಬು ಜರ್ದಾವ.
ನನ್ನ ಕಬ್ಬು.